ಸೊ ಹಾಯ್ ಗಾಯ್ಸ್, ಎಲ್ಲರಿಗೂ ಒನ್ ಸೆಕೆಂಡ್ welcome back. ನಾಳೆಯಿಂದ ಬಂದ್ಬಿಟ್ಟು ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಎರಡನೇ ODI ಪಂದ್ಯ ಮಧ್ಯಾಹ್ನ 1:30ರಿಂದ ಸ್ಟಾರ್ಟ್ ಆಗುತ್ತೆ. ಹಾಗಾದ್ರೆ ಕಾಟಕ್ನ ಬಾರಾಬತಿ ಸ್ಟೇಡಿಯಂ ಪಿಚ್ ರಿಪೋರ್ಟ್ ಎಲ್ಲ ಯಾವ ಥರ ಇದೆ ಮತ್ತು ನಮ್ಮ ಟೀಮ್ ಇಂಡಿಯಾದಲ್ಲಿ ಪ್ಲೇಯಿಂಗ್ 11ನಲ್ಲಿ ಏನಾದರೂ ಚೇಂಜಸ್ ಆಗ್ಬೋದಾ ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನು ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋ ಒಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಎಸ್ಪೆಷಲಿ ಎಲ್ಲರೂ ಒಂದು ವಿಡಿಯೋಗೆ ಲೈಕ್ ಕೊಡೋದು ಕೂಡ ಮರಿಬೇಡಿ. ಯಾಕಂತಂದರೆ ನಮ್ಮ ಟೀಮ್ ಇಂಡಿಯಾ ಬಂದ್ಬಿಟ್ಟು ನಾಳೆ ಎರಡನೇ ODI ಪಂದ್ಯ ಆಡುತ್ತೆ. ಅದಕ್ಕೆ ವಿರಾಟ್ ಕೊಹ್ಲಿ ಅವರು ಎಂಟ್ರಿ ಆಗ್ತಾ ಇದ್ದಾರೆ ಮತ್ತು ನಮ್ಮ ವಿರಾಟ್ ಕೊಹ್ಲಿ ಅವ್ರನ್ನ ಗ್ರೌಂಡಲ್ಲಿ ನೋಡೋದು ಒಂಥರ ಮಜಾ ಅಂತಲೇ ಹೇಳ್ಬೋದು. ಒಂಥರ ಕ್ರೇಜ್, ನಾವು ಫ್ಯಾನ್ಸ್ ಆಗಿರೋ ಕಾರಣದಿಂದಾಗಿ ಕ್ರೇಜ್, ಆ ಕಾರಣದಿಂದಾಗಿ ಸ್ವಲ್ಪ ಮಜಾ ಆದರೆ ಇರುತ್ತೆ ಅಂತಲೇ ಹೇಳ್ಬೋದು ಅವರ ಬ್ಯಾಟಿಂಗ್ ನೋಡೋಕ್ಕೆ. ಇನ್ನು ನಮ್ಮ ಟೀಮ್ ಇಂಡಿಯಾ ಬಂದ್ಬಿಟ್ಟು ನಾಳೆಯಿಂದ ಎರಡನೇ ODI ಪಂದ್ಯ ಆಡುತ್ತೆ. ಅದು ಇಂಗ್ಲೆಂಡ್ ವಿರುದ್ಧ 1:30ಕ್ಕೆ ಕಾಟಕ್ನಲ್ಲಿ ಬಂದ್ಬಿಟ್ಟು ಬಾರಾಬತಿ ಸ್ಟೇಡಿಯಂನಲ್ಲಿ. ಹಾಗಾದರೆ ಪಿಚ್ ರಿಪೋರ್ಟ್ ಯಾವ ಥರ ಇದೆ, ನಮ್ಮ ಟೀಮ್ ಇಂಡಿಯಾದ ಪ್ಲೇಯಿಂಗ್ 11 ಎಲ್ಲ ಯಾವ ಥರ ಇದೆ ಅಂತ ನೋಡೋದಾಯಿತು ಅಂತಂದರೆ, ಪಿಚ್ ರಿಪೋರ್ಟ್ ನೋಡೋದಾಯಿತು ಅಂತಂದರೆ ಪಿಚ್ ರಿಪೋರ್ಟಲ್ಲಿ ಸ್ವಲ್ಪ ಅಂದರೆ ಸ್ಪಿನ್ನರ್ಸ್ಗಳಿಗೆ ಹೆಲ್ಪ್ ಇದೆ ಅಂತಲೇ ಹೇಳ್ಬೋದು. ಸ್ಪಿನ್ನರ್ಸ್ ಬಂದ್ಬಿಟ್ಟು ಇಲ್ಲಿ ಜಾಸ್ತಿ ಅಂದರೆ ಜಾಸ್ತಿ ಹಾವಳಿ ಕೊಡೋ ಚಾನ್ಸಸ್ ಆದರೆ ಇದೆಯಾ. ಇಲ್ಲಿ ಇನ್ನೊಂದೇನಂತಂದರೆ ನಮ್ಮ ಟೀಮ್ ಇಂಡಿಯಾದಲ್ಲಿ ಪ್ಲಸ್ ಪಾಯಿಂಟ್ ಏನು ಅಂತಂದರೆ ವರುಣ್ ಚಕ್ರವರ್ತಿ ಕೂಡ ಆ್ಯಡ್ ಆಗಿರೋ ಕಾರಣದಿಂದಾಗಿ ನಮ್ಮ ಟೀಮ್ ಇಂಡಿಯಾ ಎಷ್ಟು ಬಲಿಷ್ಠ ಆಗಿದೆ ಸ್ಪಿನ್ನಿಂಗ್ನಲ್ಲಿ ಅಂತಂದರೆ T20ನಲ್ಲಿ ಬಂದ್ಬಿಟ್ಟು ಆಲ್ಮೋಸ್ಟ್ ಆಲ್ ಆಗಿ ಇಂಗ್ಲೆಂಡ್ನ ಡಾಮಿನೇಟ್ ಮಾಡೋಕ್ಕೆ ಇವರೇ ಕಾರಣ ಅಂತಲೇ ಹೇಳ್ಬೋದು, ವರುಣ್ ಚಕ್ರವರ್ತಿ. ಆ ಕಾರಣದಿಂದಾಗಿ ಇವ್ರಿಗೆ ಏನಾದರೂ ಒಂದು ಚಾನ್ಸ್ ಕೊಡ್ತಾರ ಅಂತ ನೋಡೋದಾಯ್ತು ಅಂತಂದ್ರೆ ಕೊನೆಯಲ್ಲಿ ಆದ್ರೆ ಹೇಳ್ತೇನೆ ಇವರಿಗೆ ಚಾನ್ಸ್ ಇರುತ್ತಾ ಇಲ್ವಾ ಅಂತ. ಇನ್ನು ಕಾಟಕ್ನ ಬಾರಾಬತಿ ಸ್ಟೇಡಿಯಂನಲ್ಲಿ ನಮ್ಮ ಟೀಮ್ ಇಂಡಿಯಾ ಮತ್ತು ಇಂಗ್ಲೆಂಡ್ ತಂಡ ಬಂದ್ಬಿಟ್ಟು 10 ಮ್ಯಾಚಸ್ ಆದ್ರೆ ಆಡಿದೆ ಅಂತ ಹೇಳ್ಬೋದು. ಈ ಸ್ಟೇಡಿಯಂನಲ್ಲಿ ಆಡಿದಂಥ 10 ಮ್ಯಾಚಸ್ ಅಲ್ಲಿ ಬಂದ್ಬಿಟ್ಟು ನಮ್ಮ ಟೀಮ್ ಇಂಡಿಯಾ ಬಂದ್ಬಿಟ್ಟು 6 ಮ್ಯಾಚಸ್ ಗೆದ್ರೆ 4 ಮ್ಯಾಚಸ್ ಬಂದ್ಬಿಟ್ಟು ಇಂಗ್ಲೆಂಡ್ ತಂಡ ಆದ್ರೆ ಗೆದ್ದಿದೆ. ಇಲ್ಲಿ ಒಂದೇನಪ್ಪ ಪ್ಲಸ್ ಪಾಯಿಂಟ್ ಅಂತ ಅಂದ್ರೆ ಇಲ್ಲಿ ನಮ್ಮ ಸ್ಪಿನ್ನರ್ಸ್ಗಳಿಗೆ ಹೆಲ್ಪ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಲಾಸ್ಟ್ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಈ ಸ್ಟೇಡಿಯಂನಲ್ಲಿ ODI match ಆಡಿದ್ದು ಅದು 6 ವರ್ಷಗಳ ಹಿಂದೆ 2017ರಲ್ಲಿ ಆದರೆ ODI match ಆದರೆ ಆಡಿದೆ ಅಂತಲೇ ಹೇಳ್ಬೋದು. ಲಾಸ್ಟ್ ಆಡಿದಂಥ ಮ್ಯಾಚ್ ಬಂದ್ಬಿಟ್ಟು ಈ ಸ್ಟೇಡಿಯಂನಲ್ಲಿ ನಮ್ಮ ಟೀಮ್ ಇಂಡಿಯಾ ಆದರೆ ಗೆದ್ದಿದೆ. ಅದು 15 ರನ್ನಿನಿಂದ ಆದರೆ ಗೆದ್ದಿದೆ. ಇನ್ನು ಈ ಪಿಚ್ ರಿಪೋರ್ಟ್ನ ಪಿಚ್ ಆದರೆ ಲಾಸ್ಟ್ 21 ಮ್ಯಾಚಸ್ ಬಂದ್ಬಿಟ್ಟು ODI matches ಈ ಪಿಚ್ನಲ್ಲಿ ಆಗಿವೆ ಅಂತಲೇ ಹೇಳ್ಬೋದು. ಆ ODI matches ಅಲ್ಲಿ ಬಂದ್ಬಿಟ್ಟು ನಮ್ಮ ಟೀಮ್ ಇಂಡಿಯಾ 13 ಮ್ಯಾಚಸ್ ಆದರೆ ವಿನ್ ಆಗಿದೆ. 4 ಮ್ಯಾಚಸ್ ಬಂದ್ಬಿಟ್ಟು ಸೋತಿದೆ, 2 ಮ್ಯಾಚಸ್ ಅಂತೂ ರಿಸಲ್ಟೇ ಇಲ್ಲ. ಆ ಕಾರಣದಿಂದಾಗಿ ಇಲ್ಲಿ ನಮ್ಮ ಟೀಮ್ ಇಂಡಿಯಾ ಸ್ವಲ್ಪ ಬಲಿಷ್ಠ ಥರನೇ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು ಈ ಸ್ಟೇಡಿಯಂನಲ್ಲಿ. ಇನ್ನು ನಮ್ಮ ಟೀಮ್ ಇಂಡಿಯಾದ ಪ್ಲೇಯಿಂಗ್ 11 ಕಡೆಗೆ ಬರೋದಾಯಿತು ಅಂತಂದರೆ ಯಥಾ ಪ್ರಕಾರ ಯಾವ ಥರ ಪ್ಲೇಯಿಂಗ್ 11 ಇದೆ ಅದೇ ಥರ ಆದರೆ ಕಾಣಿಸೋ ಚಾನ್ಸಸ್ ಆದರೆ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ಒಂದೇನಂತಂದರೆ ಜೈಸ್ವಾಲ್ ಅವ್ರನ್ನ ಡೌನ್ ಮಾಡಿಬಿಟ್ಟು ಇವ್ರು ವಿರಾಟ್ ಕೊಹ್ಲಿ ಅವರು ಆ್ಯಡ್ ಆಗೋ ಚಾನ್ಸಸ್ ಆದರೆ ಇದೆ. ಸ್ಪಿನ್ನಿಂಗಲ್ಲಿ ಬಂದ್ಬಿಟ್ಟು ಯಾರೆಲ್ಲ ಇರ್ಬೋದು ಅಂತ ನೋಡೋದಾಯ್ತು ಅಂತಂದರೆ ವರುಣ್ ಚಕ್ರವರ್ತಿ ಇದ್ದಾರೆ ಹೊರಗಡೆ. ಆ ಕಾರಣದಿಂದಾಗಿ ವರುಣ್ ಚಕ್ರವರ್ತಿನ ಏನಾದರೂ ಒಳಗಡೆ ತಂದರೆ ಯಾರನ್ನ ಹೊರಗಡೆ ಆಗ್ತಾರೆ ಅನ್ನೋದೊಂದು ಡೌಟ್ ಆದರೆ ಇದೆ ಅಂತಲೇ ಹೇಳ್ಬೋದು.
ಆ ಕಾರಣದಿಂದಾಗಿ ಇಲ್ಲಿ ವರುಣ್ ಚಕ್ರವರ್ತಿನ ಒಳಗಡೆ ತರೋದಾಯ್ತು ಅಂತಂದ್ರೆ ಕುಲ್ದೀಪ್ ಯಾದವ್ ಅವ್ರನ್ನ ಬೆಂಚ್ ಕಾಯಿಸೋ ಸಾಧ್ಯತೆ ಇದೆ ಅಂತ ನೋಡೋದಾಯ್ತು ಅಂತಂದ್ರೆ, ಇವರು ಕುಲ್ದೀಪ್ ಯಾದವ್ ಬಂದ್ಬಿಟ್ಟು ಚಾಂಪಿಯನ್ಸ್ ಟ್ರೋಫಿಗೆ ಆಯ್ಕೆ ಆಗಿದ್ದಾರೆ. ಆ ಕಾರಣದಿಂದಾಗಿ ಚಾಂಪಿಯನ್ಸ್ ಟ್ರೋಫಿಗೆ ಬಂದ್ಬಿಟ್ಟು ಸ್ವಲ್ಪ ಇದು ಪ್ರಾಕ್ಟೀಸ್ ಮ್ಯಾಚ್ ಆದಂಗೂ ಕೂಡ ಆಗುತ್ತೆ ಕುಲ್ದೀಪ್ ಯಾದವ್ಗೆ. ಆ ಕಾರಣದಿಂದಾಗಿ ಅವರನ್ನ ಹೊರಗಿಡೋ ಚಾನ್ಸಸ್ ಇಲ್ವೇ ಇಲ್ಲ ಅಂತಲೇ ಹೇಳ್ಬೋದು. ಇಲ್ಲಿ ಒಂದೇನಂತಂದ್ರೆ ವರುಣ್ ಚಕ್ರವರ್ತಿಗೆ ಇದೊಂದು ಚಾನ್ಸ್ ಕೊಡದೆ ಇರ್ಬೋದು ಅಂತಲೇ ಹೇಳ್ಬೋದು. ಇದೊಂದು ಮ್ಯಾಚ್ ಏನಾದರೂ ನಮ್ಮ ಟೀಮ್ ಇಂಡಿಯಾ ಗೆದ್ರೆ ನೆಕ್ಸ್ಟ್ ಮ್ಯಾಚಲ್ಲಿ ಆಡಿಸೋ ಚಾನ್ಸಸ್ ಆದರೆ ಇದೆ. ಇನ್ನು ಮೊಹಮ್ಮದ್ ಶಮಿ ಬದಲು ಅರ್ಷದೀಪ್ ಸಿಂಗ್ ಏನಾದರೂ ಬರ್ಬೋದಾ ಅಂತ ನೋಡೋದಾಯ್ತು ಅಂತಂದ್ರೆ ಅವ್ರು ಬರೋ ಚಾನ್ಸಸ್ ಇಲ್ಲ ಅಂತಲೇ ಹೇಳ್ಬೋದು. ಯಾಕಂತಂದ್ರೆ ಶಮಿ ಅವರು ಫಿಟ್ ಆಗಿದ್ದಾರೆ ಮತ್ತು ಇನ್ನೂ ಅವರು ಅಷ್ಟೊಂದು ಇಂಪ್ರೂವ್ ಆಗಿಲ್ಲ. ಆ ಕಾರಣದಿಂದಾಗಿ ಇಂಪ್ರೂವ್ ಆಗ್ತಾ ಇದ್ದಾರೆ ಅಂತ ಹೇಳ್ಬೋದು ODIಯಲ್ಲಿ. ಎಸ್ಪೆಷಲಿ ಚಾಂಪಿಯನ್ಸ್ ಟ್ರೋಫಿಗೆ ಸ್ವಲ್ಪ ಸಖತ್ತಾಗಿ ಆಡಬೇಕು. ಆ ಕಾರಣದಿಂದಾಗಿ ಮೊಹಮ್ಮದ್ ಶಮಿ ಆಡೋ ಚಾನ್ಸಸ್ ಆದರೆ ಇದೆ. ಒಟ್ಟಿನಲ್ಲಿ ಹೇಳ್ಬೇಕಂತಂದ್ರೆ ಒಂದೇ ಒಂದು ಚೇಂಜಸ್ ಆಗೋ ಚಾನ್ಸಸ್ ಆದರೆ ಇದೆ. ಅದು ಯಾರಪ್ಪ ಅಂತಂದ್ರೆ ಜೈಸ್ವಾಲ್. ಜೈಸ್ವಾಲ್ ಅವರು ಔಟ್ ಆಗ್ತಾರೆ, ನಮ್ಮ ವಿರಾಟ್ ಕೊಹ್ಲಿ ಅವರು ಇನ್ ಆಗ್ತಾರೆ. ಮೊದಲನೇ ಪಂದ್ಯದಲ್ಲಿ ಬಂದ್ಬಿಟ್ಟು ನಮ್ಮ ಟೀಮ್ ಇಂಡಿಯಾಗೆ ವಿರಾಟ್ ಕೊಹ್ಲಿ ಅವರು ಆಡಿರಲಿಲ್ಲ. ಯಾಕಪ್ಪ ಅಂತಂದ್ರೆ ಇಂಜುರಿ ಆಗಿತ್ತು. ಆ ಕಾರಣದಿಂದಾಗಿ ವಿರಾಟ್ ಕೊಹ್ಲಿ ಅವರು ಮೊದಲನೇ ಪಂದ್ಯದಿಂದ ರೆಸ್ಟ್ ಆದ್ರೆ ತಗೊಂಡಿದ್ರು ಮತ್ತು ಮೊದಲನೇ ಪಂದ್ಯದಿಂದ ಹೊರಗುಳಿದಿದ್ರು. ಇನ್ನು ನಾಳೆ ಮ್ಯಾಚ್ ಬಂದ್ಬಿಟ್ಟು 1:30ಕ್ಕಾದ್ರೆ ಸ್ಟಾರ್ಟ್ ಆಗುತ್ತೆ. ಮ್ಯಾಚ್ ವಿನ್ನರ್ ಪ್ರೆಡಿಕ್ಷನ್ ಆದರೆ ಮಾಡೋಣ ಬನ್ನಿ. ಮ್ಯಾಚ್ ವಿನ್ನರ್ ಪ್ರೆಡಿಕ್ಷನ್ ಅಂತಂದ್ರೆ ಎಲ್ಲರಿಗೂ ಗೊತ್ತೇ ಇದೆ, ನಮ್ಮ ಟೀಮ್ ಇಂಡಿಯಾನ ಬಿಟ್ಟು ಕೊಡೋದಿಲ್ಲ ನಾವು. ಆ ಕಾರಣದಿಂದಾಗಿ ಒಂದು ಬೈ ಚಾನ್ಸ್ ಏನಾದರೂ ನಮ್ಮ ಟೀಮ್ ಇಂಡಿಯಾ ಸೋಲುತ್ತೆ ಅನ್ನೋದಾದರೆ ಅದು ದಡ್ಡರ್ ಅಂತಲೇ ಹೇಳ್ಬೋದು. ಯಾಕಂತಂದರೆ ಆ ಕಡೆ ಇಂಗ್ಲೆಂಡ್ ತಂಡದಲ್ಲಿ ಬಂದ್ಬಿಟ್ಟು ಒಬ್ಬರೇ ಒಬ್ಬರು ಸ್ಪಿನ್ನರ್, ಅದು ಆದಿಲ್ ರಶೀದ್ ಬಿಟ್ಟರೆ ಬೇರೆ ಯಾರು ಸ್ಪಿನ್ನರ್ಸ್ ಇಲ್ಲ. ನಮ್ಮ ಟೀಮ್ ಇಂಡಿಯಾದಲ್ಲಿ ದಿಗ್ಗಜ ಸ್ಪಿನ್ನರ್ಸ್ ಆದರೆ ಇದ್ದಾರೆ. ಎಸ್ಪೆಷಲಿ ಮತ್ತೆ ಕುಲ್ದೀಪ್ ಯಾದವ್ ಕೂಡ ಆ್ಯಡ್ ಆಗಿದ್ದಾರೆ. ಇನ್ನು ಸ್ಪಿನ್ನರ್ಸ್ಗೆ ಆಡೋಕೆ ಕೂಡ ಭಯ ಪಡ್ತಾ ಇದ್ದಾರೆ ಇಂಗ್ಲೆಂಡಿಗರು. ಆ ಕಾರಣದಿಂದಾಗಿ ನಮ್ಮ ಟೀಮ್ ಇಂಡಿಯಾ ಬಂದ್ಬಿಟ್ಟು ಫುಲ್ ಸ್ಟ್ರಾಂಗ್ ಅಂದರೆ ಸ್ಟ್ರಾಂಗ್ ಇದೆ ಅಂತ ಹೇಳ್ಬೋದು ಟೀಮ್. ಇನ್ನು ನಿಮ್ಮ ಪ್ರಕಾರ ಯಾವ ಟೀಮ್ ಗೆಲ್ಬೋದು ಅಂತ ಕಮೆಂಟ್ ಮಾಡಿ. ನನ್ನ ಪ್ರಕಾರ ಬಂದ್ಬಿಟ್ಟು ನಮ್ಮ ಟೀಮ್ ಇಂಡಿಯಾನೇ ಗೆಲ್ಲುತ್ತೆ. ಗೆಲ್ಲದೆ ಇದ್ದಿದ್ರು ಪರವಾಗಿಲ್ಲ, ನಮ್ಮ ಟೀಮ್ ಇಂಡಿಯಾನೇ ಗೆಲ್ಲೋದು. ಇನ್ನು ನಿಮ್ಮ ಪ್ರಕಾರ ಯಾವ ಟೀಮ್ ಗೆಲ್ಬೋದು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನು ಆಲಲ್ಲಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ.